ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಬ್ರೆಡ್ ಟೋಸ್ಟ್ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಬ್ರೆಡ್ ಟೋಸ್ಟ್ ಮಾಡಾಕ ಒಂದ ಬೌಲ್ ತಗೊಳ್ಳೋಣ. ಅದ್ರಾಗ ಒಂದ್ ಬಟ್ಲ ಕಡ್ಲಿ ಹಿಟ್ಟು ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಸಣ್ಣ ಹೆಚ್ಚಿದ್ದ ಒಂದು ಉಳ್ಳಾಗಡ್ಡಿ ಹಾಕೊಳ್ಳೋಣ. ಆಮೇಲೆ ಸಣ್ಣ ಹೆಚ್ಚಿದ್ದ ಒಂದು ಟೊಮ್ಯಾಟೊ ಹಾಕೊಳ್ಳೋಣ ನೋಡ್ರಿ. ಕೊತ್ತಂಬರಿ ಹಾಕೊಳ್ಳೋಣ ಸಣ್ಣ ಹೆಚ್ಚಿದ್ದ. ಮತ್ತು ಗರಂ ಮಸಾಲ ಒಂದು ಅರ್ಧ ಚಮಚ ಹಾಕೊಳ್ಳೋಣ. ಅರಿಶಿನ ಒಂದು ಪಾವು ಚಮಚ ಹಾಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ. ಮತ್ತು ಚಿಲ್ಲಿ ಫ್ಲೇಕ್ಸ್ ಒಂದು ಚಮಚ ಹಾಕೊಳ್ಳೋಣ ನೋಡ್ರಿ. ಈಗ ಎಲ್ಲ ಇದನ್ನ ಚೆನ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟಿನ್ಯಾಗ. ವೀಕ್ಷಕರೇ, ಉಳ್ಳಾಗಡ್ಡಿ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಇನ್ನೊಂದು ಅರ್ಧ ಚಮಚ ಖಾರದ ಪುಡಿ ಹಾಕೊಳ್ಳೋಣ. ನೋಡಿ ಹಾಕೋರಿ, ನಿಮ್ಗೆ ಖಾರ ಹೆಚ್ಚು ಬೇಕಾದ್ರೆ ಹಾಕ್ರಿ, ಇಲ್ದಿಕ್ಕ ಹಾಕ್ಲಿಕ್ಕನು ನಡಿತೈತಿ. ಯಾಕಂದ್ರೆ ಚಿಲ್ಲಿ ಫ್ಲೇಕ್ಸ್ ಹಾಕಿದೇವ್ರಲ್ಲ, ಹಿಂಗಾಗಿ ನೋಡಿ ಹಾಕೋರಿ. ಈಗ ಏನು ಮಾಡೋಣ, ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೇನ್ರಲ್ಲ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕಿದ. ವೀಕ್ಷಕರೇ, ಹಿಟ್ಟು ಕಲ್ಸ್ಕೊಂಡಿದೆ ನೋಡ್ರಿ, ಕಡ್ಲಿ ಹಿಟ್ಟ ಈ ಥರ ಹಿಟ್ಟ ಕಲಿಸ್ಬೇಕು. ಈಗ ಏನು ಮಾಡೋಣ, ಈ ಹಿಟ್ಟನ್ನು ಒಂದು 5 ನಿಮಿಷ ನೆನೆ ಹಾಕ್ಬಿಡೋನು, ಆಮೇಲೆ ಟೋಸ್ಟ್ ಮಾಡೋಣ. ವೀಕ್ಷಕರೇ, ಬ್ರೆಡ್ ಟೋಸ್ಟ್ ಮಾಡಾಕ ಗ್ಯಾಸ್ ಹೊಚ್ಕೊಳ್ಳೋಣ. ಆಮೇಲೆ ಒಂದು ತವಾ ಇಡೋಣ ನೋಡ್ರಿ. ತವಾ ಕಾಯ್ಲಿ. ವೀಕ್ಷಕರೇ, ತವಾ ಕಾದೈತಿ. ಈಗ ಏನು ಮಾಡೋಣ, ಒಂದು 2 ಚಮಚ ಎಣ್ಣೆ ಹಚ್ಕೊಳ್ಳೋಣ ನೋಡ್ರಿ ತವಾಕ ಎಲ್ಲ ಕಡೆ. ಈಗ ಏನು ಮಾಡೋದಂದ್ರೆ ಒಂದ ಬ್ರೆಡ್ ತಗೋಣ. ಆಗಲೇ ಕಡ್ಲಿ ಹಿಟ್ಟು ಕಲ್ಸ್ಕೊಂಡಿದ್ದಿರ್ಲ, ಅದ್ರಾಗ ಬ್ರೆಡ್ಡನ್ನ ಹಿಂಗೆ ಡಿಪ್ ಮಾಡ್ಬೇಕ. ಈಗ ಇದನ್ನ ತವಾ ಮೇಲೆ ಬೇಯಿಸ್ಕೊಳ್ಳೋಣ ನೋಡ್ರಿ. ಈಗ ಇನ್ನೊಂದು ಬ್ರೆಡ್ ತಗೊಳ್ಳೋಣ, ಮತ್ತು ಅದಕ್ಕೂ ಎಲ್ಲ ಕಡ್ಲಿ ಹಿಟ್ಟು ಹಚ್ಕೊಳ್ಳೋಣ ನೋಡ್ರಿ ಚಂದಂಗ. ಇದನ್ನು ಈ ಸೈಡ ತವಾ ಮೇಲೆ ಇಡೋಣ. ಈಗ ಮೀಡಿಯಮ್ ಫ್ಲೇಮ್ ಮ್ಯಾಗ ಇವತ್ತನ್ನ ಬೇಯಿಸ್ಕೋಬೇಕು ನೋಡ್ರಿ. ವೀಕ್ಷಕರೇ, ಈಗ ಒಂದು ಸೈಡ್ ಬೇದೈತಿ. ಈಗ ಏನು ಮಾಡೋಣ, ಇದ್ರ ಮೇಲೆ ಒಂದು ಚಮಚ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಎಣ್ಣೆ ಹಾಕೊಂಡು ಇದನ್ನ ಹೊಳ್ಸ್ಕೊಳ್ಳೋಣ. ಈಗ ಈ ಸೈಡನ್ನು ಒಂದು 2 ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ವೀಕ್ಷಕರೇ, ಈ ಸೈಡ್ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚೋಣ, ಮತ್ತು ಇವತ್ತನ್ನ ಹೊಳಸ್ಕೊಳ್ಳೋಣ ನೋಡ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ಬಿಡೋಣ. ವೀಕ್ಷಕರೇ, ಬ್ರೆಡ್ ಟೋಸ್ಟ ರೆಡಿ ಆಗೈತೆ ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟ್ನ್ಯಾಗ ತಕ್ಕೊಳ್ಳೋಣ. ವೀಕ್ಷಕರೇ, ಅದೇ ಥರ ಎಲ್ಲ ಬ್ರೆಡ್ ಟೋಸ್ಟ್ಗಳನ್ನ ಮಾಡ್ಕೊಳ್ಳೋಣ ನೋಡ್ರಿ. ಈಗ ನೋಡಿದಿರಲ್ಲ ವೀಕ್ಷಕರೇ, ಒಂದು ಬಟ್ಲ ಕಡ್ಲಿ ಹಿಟ್ಟಿದ್ರೆ ಸಾಕ, ಎಷ್ಟು ಮಸ್ತಾಗಿ ಬ್ರೆಡ್ ಟೋಸ್ಟ್ ನಾವು ಮಾಡ್ಬೋದು. ನೀವು ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.